ಸ್ಯಾಂಡಲ್ವುಡ್ನಲ್ಲಿ ಮಿಂಚಿನಂತೆ ಬಂದು ಹೋದ ನಟಿಯರು ಬಹಳಷ್ಟು ಮಂದಿ ಇದ್ದಾರೆ. ಅಂತಹ ನಟಿಯರಲ್ಲಿ ಹತ್ತೊಂಬತ್ತು ನೂರ ತೊಂಬತ್ತೇಳರಲ್ಲಿ ತೆರೆಕಂಡ ಶಿವರಾಜ್‌ಕುಮಾರ್ ನಟನೆಯ 'ಸಿಂಹದ ಮರಿ' ಸಿನಿಮಾದ ಹೀರೋಯಿನ್ ಸಿಮ್ರನ್ ಕೂಡ ಒಬ್ಬರು. ಹಲವು ಭಾಷೆಗಳಲ್ಲಿ ನಟಿಸಿರುವ ಸಿಮ್ರಾನ್ ವೈಯಕ್ತಿಕ ಬದುಕು ಸಿನಿಮಾವೊಂದರ ಲಿಪ್ಲಾಕ್ ಸೀನ್ನ ಕಾರಣಕ್ಕೆ ಹಾಳಾಗೋಯ್ತು ಎಂಬ ರೂಮರ್ಸ್ ಸಿನಿಮಾ ರಂಗದಲ್ಲಿ ಆ ಬಗ್ಗೆ ಒಂದು ವರದಿಯಿದೆ. ಸ್ಯಾಂಡಲ್ವುಡ್ನಲ್ಲಿ ಮಿಂಚಿನಂತೆ ಬಂದು ಹೋದ ನಟಿಯರು ಬಹಳಷ್ಟು ಮಂದಿ ಇದ್ದಾರೆ. ನಟಿಯರ ವೈಯಕ್ತಿಕ ಜೀವನಕ್ಕೆ ಸಂಬಂಧಿಸಿದಂತೆ ಅನೇಕ ರೂಮರ್ಗಳು ವೈರಲ್ ಆಗುತ್ತಲೇ ಇರುತ್ತವೆ. ಆಗೆಲ್ಲ ಸಿಮ್ರನ್ ಬಗ್ಗೆ ಕೂಡ ಬಹಳಷ್ಟು ರೂಮರ್ಗಳು ಕೇಳಿ ಬಂದಿದ್ವು. ಸಿಮ್ರಾನ್ ಕನ್ನಡದಲ್ಲಿ ನಟಿಸಿದ್ದು ಕಡಿಮೆ ಚಿತ್ರಗಳಲ್ಲಿ ಮಾತ್ರ. ಕನ್ನಡದಲ್ಲಿ ಎರಡೇ ಸಿನಿಮಾಗಳಲ್ಲಿ ಸಿಮ್ರಾನ್ ನಟಿಸಿದ್ರು. ತೆಲುಗಿನಲ್ಲಿ ಮಾತ್ರ ಸಿಮ್ರಾನ್ ಹವಾ ಮುಂದುವರಿಯಿತು. ಕೆಲವೇ ವರ್ಷಗಳಲ್ಲಿ ಸಿಮ್ರಾನ್ ಅಳಿಸಲಾಗದ ಛಾಪು ಮೂಡಿಸಿದ್ರು. ಬರೋಬ್ಬರಿ ಮೂರು ಇಂಡಸ್ಟ್ರಿಗಳಲ್ಲಿ ಹಿಟ್ ಚಿತ್ರಗಳನ್ನು ಸಿಮ್ರಾನ್ ನೀಡಿದ್ರು. ತೆಲುಗಿನ ಸಮರಸಿಂಹಾರೆಡ್ಡಿ, ನರಸಿಂಹಂ ನಾಯ್ಡು, ಕಲಿಸುಂದರಾಂ ರೀತಿಯ ಇಂಡಸ್ಟ್ರಿ ಹಿಟ್ ಚಿತ್ರಗಳಲ್ಲಿ ಸಿಮ್ರಾನ್ ನಟಿಸಿದ್ದಾರೆ. ತೆಲುಗಿನಲ್ಲಿ ಸಿಮ್ರಾನ್ ಬಗ್ಗೆ ಯಾವುದೇ ರೂಮರ್ಸ್ ಇಲ್ಲ. ಆದರೆ ತಮಿಳು ಸಿನಿಮಾ ರಂಗದಲ್ಲಿ ಸಿಮ್ರಾನ್ ಮೇಲೆ ಅನೇಕ ರೂಮರ್ಸ್ ಪ್ರಚಾರದಲ್ಲಿವೆ. ದಳಪತಿ ವಿಜಯ್ ಜೊತೆ ಸಿಮ್ರಾನ್ ಕೆರಿಯರ್ ಬಿಗಿನಿಂಗ್ನಲ್ಲೇ ಪ್ರೇಮ ವ್ಯವಹಾರ ನಡೆಸಿದ್ರಂತೆ. ಆನಂತರ ಡಾನ್ಸ್ ಕೊರಿಯೋಗ್ರಾಫರ್ ಪ್ರೀತಿಯಲ್ಲಿ ಬಿದ್ದಿದ್ರಂತೆ. ಅವರು ಯಾರೂ ಅಲ್ಲ, ರಾಜು ಸುಂದರಂ. ಪ್ರಮುಖ ಕೊರಿಯೋಗ್ರಾಫರ್ ರಾಜು ಸುಂದರಂ ಸಿಮ್ರಾನ್ ಮಧ್ಯೆ ಆಗೆಲ್ಲ ಗಾಢವಾದ ಲವ್ ಅಫೇರ್ ನಡೆದಿತ್ತಂತೆ. ಸೀಕ್ರೆಟ್ ಆಗಿ ಇವರಿಬ್ಬರಿಗೂ ಎಂಗೇಜ್ಮೆಂಟ್ ಕೂಡ ಮಾಡಿಕೊಂಡಿದ್ದರು ಎಂದು ರೂಮರ್ಸ್ ಹಬ್ಬಿದ್ದವು. ಎಲ್ಲ ಚೆನ್ನಾಗಿದೆ ಅಂದುಕೊಳ್ಳುವ ಸಮಯದಲ್ಲಿ ಸಿಮ್ರಾನ್ ಕಮಲ್ ಹಾಸನ್ ಜೊತೆ ಬ್ರಹ್ಮಚಾರಿ ಎಂಬ ಚಿತ್ರದಲ್ಲಿ ನಟಿಸಿದ್ರು. ಆ ಚಿತ್ರದಲ್ಲಿ ನಟಿಸುವ ಸಮಯಕ್ಕೆ ಸಿಮ್ರಾನ್ ರಾಜು ಸುಂದರಂ ಪ್ರೀತಿಯಲ್ಲಿ ಇದ್ದರಂತೆ. ಎಂಗೇಜ್ಮೆಂಟ್ ಕೂಡ ಆಗಿತ್ತು ಎಂಬ ವಾರ್ತೆಗಳು ಇವೆ. ಆದರೆ ರಾಜು ಸುಂದರಂಗೆ ಹೇಳದೆ ಸಿಮ್ರಾನ್ ಈ ಮೂವಿಯಲ್ಲಿ ಕಮಲ್ ಹಾಸನ್ ಜೊತೆ ಲಿಪ್ಲಾಕ್ ಸನ್ನಿವೇಶದಲ್ಲಿ ನಟಿಸಿದ್ರಂತೆ. ಆದ್ದರಿಂದ ರಾಜು ಸುಂದರಂ ಸಿಮ್ರಾನ್ ಮಧ್ಯೆ ತೀವ್ರವಾದ ಮನಸ್ತಾಪಗಳು ಉಂಟಾದವು ಎಂಬ ಗಾಸಿಪ್ಗಳು ಹಬ್ಬಿದವು. ಕೊನೆಗೂ ಇಬ್ಬರ ಮಧ್ಯೆ ಬ್ರೇಕಪ್ ಆಯಿತು ಎಂದು ತಿಳಿದು ಬಂದಿದೆ. ಕಮಲ್ ಹಾಸನ್ನ ತನ್ನ ಎರಡನೇ ಹೆಂಡತಿ ಸಾರಿಕಾ ಅವರಿಂದ ದೂರವಾದ ನಂತರ ಸಿಮ್ರಾನ್ ಅವರ ಪ್ರೀತಿಯಲ್ಲಿ ಬಿದ್ದಿದ್ರಂತೆ ಎಂದು ಕೂಡ ಪ್ರಚಾರವಿದೆ. ವಯಸ್ಸಿನಲ್ಲಿ ಕಮಲ್ ತನಗಿಂತ ಇಪ್ಪತ್ತು ವರ್ಷ ದೊಡ್ಡವರಾಗಿದ್ರೂ ಅವರನ್ನೇ ಮದುವೆಯಾಗಬೇಕೆಂದು ಸಿಮ್ರಾನ್ ಒಂದು ಹಂತದಲ್ಲಿ ಭಾವಿಸಿದ್ರಂತೆ. ಆದರೆ ಅಷ್ಟರಲ್ಲೇ ಕಮಲ್ ಗೌತಮಿ ಪ್ರೀತಿಯಲ್ಲಿ ಬಿದ್ದಿದ್ರು. ಆನಂತರ ಸಿಮ್ರಾನ್ ಕೆರಿಯರ್ ಒಮ್ಮೆಲೆ ಕುಸಿಯಿತು. ಪರ್ಸನಲ್ ಲೈಫ್ನಲ್ಲಿ ಕೂಡ ಸಿಮ್ರಾನ್ ತೊಂದರೆಗಳು ಎದುರಾಗಿದ್ವು. ಕೊನೆಗೆ ಸಿಮ್ರಾನ್ ತನ್ನ ಸ್ನೇಹಿತ ದೀಪಕ್ನನ್ನ ಮದುವೆ. ಸ್ಯಾಂಡಲ್ವುಡ್ನಲ್ಲಿ ಮಿಂಚಿನಂತೆ ಬಂದು ಹೋದ ನಟಿಯರು ಬಹಳಷ್ಟು ಮಂದಿ ಇದ್ದಾರೆ. ಅಂತಹ ನಟಿಯರಲ್ಲಿ ಹತ್ತೊಂಬತ್ತು ನೂರ ತೊಂಬತ್ತೇಳರಲ್ಲಿ ತೆರೆಕಂಡ ಶಿವರಾಜ್‌ಕುಮಾರ್ ನಟನೆಯ 'ಸಿಂಹದ ಮರಿ' ಸಿನಿಮಾದ ಹೀರೋಯಿನ್ ಸಿಮ್ರನ್ ಕೂಡ ಒಬ್ಬರು. ಹಲವು ಭಾಷೆಗಳಲ್ಲಿ ನಟಿಸಿರುವ ಸಿಮ್ರಾನ್ ವೈಯಕ್ತಿಕ ಬದುಕು ಸಿನಿಮಾವೊಂದರ ಲಿಪ್ಲಾಕ್ ಸೀನ್ನ ಕಾರಣಕ್ಕೆ ಹಾಳಾಗೋಯ್ತು ಎಂಬ ರೂಮರ್ಸ್ ಸಿನಿಮಾ ರಂಗದಲ್ಲಿ ಆ ಬಗ್ಗೆ ಒಂದು ವರದಿಯಿದೆ. ಸ್ಯಾಂಡಲ್ವುಡ್ನಲ್ಲಿ ಮಿಂಚಿನಂತೆ ಬಂದು ಹೋದ ನಟಿಯರು ಬಹಳಷ್ಟು ಮಂದಿ ಇದ್ದಾರೆ. ನಟಿಯರ ವೈಯಕ್ತಿಕ ಜೀವನಕ್ಕೆ ಸಂಬಂಧಿಸಿದಂತೆ ಅನೇಕ ರೂಮರ್ಗಳು ವೈರಲ್ ಆಗುತ್ತಲೇ ಇರುತ್ತವೆ. ಆಗೆಲ್ಲ ಸಿಮ್ರನ್ ಬಗ್ಗೆ ಕೂಡ ಬಹಳಷ್ಟು ರೂಮರ್ಗಳು ಕೇಳಿ ಬಂದಿದ್ವು. ಸಿಮ್ರಾನ್ ಕನ್ನಡದಲ್ಲಿ ನಟಿಸಿದ್ದು ಕಡಿಮೆ ಚಿತ್ರಗಳಲ್ಲಿ ಮಾತ್ರ. ಕನ್ನಡದಲ್ಲಿ ಎರಡೇ ಸಿನಿಮಾಗಳಲ್ಲಿ ಸಿಮ್ರಾನ್ ನಟಿಸಿದ್ರು. ತೆಲುಗಿನಲ್ಲಿ ಮಾತ್ರ ಸಿಮ್ರಾನ್ ಹವಾ ಮುಂದುವರಿಯಿತು. ಕೆಲವೇ ವರ್ಷಗಳಲ್ಲಿ ಸಿಮ್ರಾನ್ ಅಳಿಸಲಾಗದ ಛಾಪು ಮೂಡಿಸಿದ್ರು. ಬರೋಬ್ಬರಿ ಮೂರು ಇಂಡಸ್ಟ್ರಿಗಳಲ್ಲಿ ಹಿಟ್ ಚಿತ್ರಗಳನ್ನು ಸಿಮ್ರಾನ್ ನೀಡಿದ್ರು. ತೆಲುಗಿನ ಸಮರಸಿಂಹಾರೆಡ್ಡಿ, ನರಸಿಂಹಂ ನಾಯ್ಡು, ಕಲಿಸುಂದರಾಂ ರೀತಿಯ ಇಂಡಸ್ಟ್ರಿ ಹಿಟ್ ಚಿತ್ರಗಳಲ್ಲಿ ಸಿಮ್ರಾನ್ ನಟಿಸಿದ್ದಾರೆ. ತೆಲುಗಿನಲ್ಲಿ ಸಿಮ್ರಾನ್ ಬಗ್ಗೆ ಯಾವುದೇ ರೂಮರ್ಸ್ ಇಲ್ಲ. ಆದರೆ ತಮಿಳು ಸಿನಿಮಾ ರಂಗದಲ್ಲಿ ಸಿಮ್ರಾನ್ ಮೇಲೆ ಅನೇಕ ರೂಮರ್ಸ್ ಪ್ರಚಾರದಲ್ಲಿವೆ. ದಳಪತಿ ವಿಜಯ್ ಜೊತೆ ಸಿಮ್ರಾನ್ ಕೆರಿಯರ್ ಬಿಗಿನಿಂಗ್ನಲ್ಲೇ ಪ್ರೇಮ ವ್ಯವಹಾರ ನಡೆಸಿದ್ರಂತೆ. ಆನಂತರ ಡಾನ್ಸ್ ಕೊರಿಯೋಗ್ರಾಫರ್ ಪ್ರೀತಿಯಲ್ಲಿ ಬಿದ್ದಿದ್ರಂತೆ. ಅವರು ಯಾರೂ ಅಲ್ಲ, ರಾಜು ಸುಂದರಂ. ಪ್ರಮುಖ ಕೊರಿಯೋಗ್ರಾಫರ್ ರಾಜು ಸುಂದರಂ ಸಿಮ್ರಾನ್ ಮಧ್ಯೆ ಆಗೆಲ್ಲ ಗಾಢವಾದ ಲವ್ ಅಫೇರ್ ನಡೆದಿತ್ತಂತೆ. ಸೀಕ್ರೆಟ್ ಆಗಿ ಇವರಿಬ್ಬರಿಗೂ ಎಂಗೇಜ್ಮೆಂಟ್ ಕೂಡ ಮಾಡಿಕೊಂಡಿದ್ದರು ಎಂದು ರೂಮರ್ಸ್ ಹಬ್ಬಿದ್ದವು. ಎಲ್ಲ ಚೆನ್ನಾಗಿದೆ ಅಂದುಕೊಳ್ಳುವ ಸಮಯದಲ್ಲಿ ಸಿಮ್ರಾನ್ ಕಮಲ್ ಹಾಸನ್ ಜೊತೆ ಬ್ರಹ್ಮಚಾರಿ ಎಂಬ ಚಿತ್ರದಲ್ಲಿ ನಟಿಸಿದ್ರು. ಆ ಚಿತ್ರದಲ್ಲಿ ನಟಿಸುವ ಸಮಯಕ್ಕೆ ಸಿಮ್ರಾನ್ ರಾಜು ಸುಂದರಂ ಪ್ರೀತಿಯಲ್ಲಿ ಇದ್ದರಂತೆ. ಎಂಗೇಜ್ಮೆಂಟ್ ಕೂಡ ಆಗಿತ್ತು ಎಂಬ ವಾರ್ತೆಗಳು ಇವೆ. ಆದರೆ ರಾಜು ಸುಂದರಂಗೆ ಹೇಳದೆ ಸಿಮ್ರಾನ್ ಈ ಮೂವಿಯಲ್ಲಿ ಕಮಲ್ ಹಾಸನ್ ಜೊತೆ ಲಿಪ್ಲಾಕ್ ಸನ್ನಿವೇಶದಲ್ಲಿ ನಟಿಸಿದ್ರಂತೆ. ಆದ್ದರಿಂದ ರಾಜು ಸುಂದರಂ ಸಿಮ್ರಾನ್ ಮಧ್ಯೆ ತೀವ್ರವಾದ ಮನಸ್ತಾಪಗಳು ಉಂಟಾದವು ಎಂಬ ಗಾಸಿಪ್ಗಳು ಹಬ್ಬಿದವು. ಕೊನೆಗೂ ಇಬ್ಬರ ಮಧ್ಯೆ ಬ್ರೇಕಪ್ ಆಯಿತು ಎಂದು ತಿಳಿದು ಬಂದಿದೆ. ಕಮಲ್ ಹಾಸನ್ನ ತನ್ನ ಎರಡನೇ ಹೆಂಡತಿ ಸಾರಿಕಾ ಅವರಿಂದ ದೂರವಾದ ನಂತರ ಸಿಮ್ರಾನ್ ಅವರ ಪ್ರೀತಿಯಲ್ಲಿ ಬಿದ್ದಿದ್ರಂತೆ ಎಂದು ಕೂಡ ಪ್ರಚಾರವಿದೆ. ವಯಸ್ಸಿನಲ್ಲಿ ಕಮಲ್ ತನಗಿಂತ ಇಪ್ಪತ್ತು ವರ್ಷ ದೊಡ್ಡವರಾಗಿದ್ರೂ ಅವರನ್ನೇ ಮದುವೆಯಾಗಬೇಕೆಂದು ಸಿಮ್ರಾನ್ ಒಂದು ಹಂತದಲ್ಲಿ ಭಾವಿಸಿದ್ರಂತೆ. ಆದರೆ ಅಷ್ಟರಲ್ಲೇ ಕಮಲ್ ಗೌತಮಿ ಪ್ರೀತಿಯಲ್ಲಿ ಬಿದ್ದಿದ್ರು. ಆ ನಂತರ ಸಿಮ್ರಾನ್ ಕೆರಿಯರ್ ಒಮ್ಮೆಲೆ ಕುಸಿಯಿತು. ಪರ್ಸನಲ್ ಲೈಫ್ನಲ್ಲಿ ಕೂಡ ಸಿಮ್ರಾನ್ ತೊಂದರೆಗಳು ಎದುರಾಗಿದ್ವು. ಕೊನೆಗೆ ಸಿಮ್ರಾನ್ ತನ್ನ ಸ್ನೇಹಿತ ದೀಪಕ್ನನ್ನ ಮದುವೆಯಾಗಿ ಲೈಫಲ್ಲಿ ಸೆಟಲ್.